N C I B Times ಮೀಡಿಯಾಗೆ ಸ್ವಾಗತ. ನಾವಿವತ್ತಿದ್ದೀವಿ ಊರ್ವಶಿ ಥಿಯೇಟ್ರಲ್ಲಿ. ಉಪೇಂದ್ರ ಅವರ ಅಭಿನಯದ you I cinema release ಆಗಿದೆ. ಅಭಿಮಾನಿಗಳ ಅಭಿಪ್ರಾಯ ಏನು ಅವ್ರನ್ನೇ ಕೇಳಿ ತಿಳ್ಕೋಣ ಬನ್ನಿ.
ಇಡೀ ಸಿನಿಮಾನ ಆ್ಯಕ್ಚುಲಿ ಸ್ಲಿಪ್ಪರ್ ಶಾಟ್ ಅಂತಾರಲ್ಲ, ಹಾಗೆ ಮಖ ಕೊಡ್ದಂಗಿದೆ ಪ್ರತಿಯೊಂದು ಡೈಲಾಗ್ ಕೂಡ. ಬಟ್ ಆದರೂ ಏನು ಮಾಡೋಕ್ಕಾಗಲ್ಲ, ಅದು ಅದೇ ರಿಯಾಲಿಟಿ, ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು ನಾವು ಆ್ಯಕ್ಚುಲಿ. ಅದಕ್ಕೆ ರಿಯಲ್ ಸ್ಟಾರ್ ಅಂತ ಅವ್ರನ್ನ ಕರೆಯೋದು ನಾವು.
ಈ ಥರ ರೆಸ್ಪಾನ್ಸ್ ನೋಡಿದಾಗ, ಅಂದ್ರೆ ಯೂಶಲಿ ನಾವು ಮಾತಾಡ್ತಾ ಇರ್ತೀವಿ ಸಿನಿಮಾಗಳು ಗೆಲ್ಲಬೇಕು, ಚೆನ್ನಾಗಿ ಹೋಗ್ಬೇಕು ಅಂತ. ಈ ಥರದ್ದು ನೋಡಿದಾಗ ಕೆಲಸಗಳು ತುಂಬಾ ದೊಡ್ಡ ಮಟ್ಟಕ್ಕೆ ರೀಚ್ ಆಗಿರುತ್ತೆ.
ಹ್ಞೂ ಹೌದು ಹೌದು.
ಆ, ಇದನ್ನ ಹೇಗೆ ಕನ್ವೆ ಮಾಡ್ತೀರಾ ಉಪ್ಪಿ ಸರ್ಗೆ ಮತ್ತೆ?
ಉಪ್ಪಿ ಸರ್ ಕನ್ವೆ ಮಾಡೋದೇನಿಲ್ಲ ಸರ್, ಅಂದ್ರೆ ಅವರು ಜನಕ್ಕೆ ಕನ್ವೆ ಆಗಕ್ಕಂತ ಬಿಟ್ಟಿದ್ದಾರೆ. ಆ್ಯಕ್ಚುಲಿ ಅವ್ರಿಗೆ ಕನ್ವೆ ಆಗೋದಿಲ್ಲ, ಅವ್ರಿಗೆ ಆಲ್ರೆಡಿ ಆಗಿರೋದ್ರಿಂದನೇ ಅವರು ಪ್ರಜಾಕೀಯ ಆಗಲಿ ಇನ್ನೊಂದಾಗಲಿ ಸ್ಟಾರ್ಟ್ ಮಾಡ್ಕೊಂಡಿರೋದು. ಜನಕ್ಕೆ ಕನ್ವೆ ಆಗಬೇಕು, ಅವ್ರು ಏನು ಹೇಳಕ್ಕೆ ಹೊರಟಿದ್ದಾರೆ ಸಿನಿಮಾ, ಆ ಮೆಸೇಜ್ ಏನಿದೆ ಅದು ಜನಕ್ಕೆ ಕನ್ವೆ ಆಗಬೇಕು ಫಸ್ಟ್ ಆ್ಯಕ್ಚುಲಿ.
ಈ ಫಿಲಮ್ ರಿಲೀಸ್ ಆಗಿರೋದು ತುಂಬ ಖುಷಿ, ಚೆನ್ನಾಗಿದೆ, ತುಂಬ ಪರ್ಫೆಕ್ಟಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ ಫಿಲಮ್ಮು. ಬಟ್ ಇನ್ನೊಂದು ಏನಂದರೆ ವಿ ಎಫ್ ಎಕ್ಸ್ ಟೀಮ್ ಕಡೆಯಿಂದ ಒಂದು ಹಾಲಿವುಡ್ ಲೆವೆಲ್ ಕ್ಲಾರಿಟಿ ಸಿಕ್ಕಿದೆ. ಎಲ್ಲೂ ಬಂದ್ಬಿಟ್ಟು ಸ್ವಲ್ಪನೂ ಮಿಸ್ ಮ್ಯಾಚ್ ಆಗಿಲ್ಲ, ಚೆನ್ನಾಗಿ ಬಂದಿದೆ, ತುಂಬ ಖುಷಿ ಆಗ್ತಿದೆ. ಮತ್ತು ಫಿಲಮ್ ಬಂದ್ಬಿಟ್ಟು ಫೋಕಸ್ ಒಂದೊಂದು ಕಡೆ ಸಿಕ್ಕಿಲ್ಲ, ಇನ್ನೂ ಒಂದು ಎರಡು ಸಲ ನೋಡ್ಬೇಕಂತ ಅನಿಸ್ತದೆ. ಬಟ್ ಲೈಫಲ್ಲಿ ಏನು ಇಂಪಾರ್ಟೆಂಟ್ ಅನ್ನೋದ್ರ ಬಗ್ಗೆ ಒಂದು ಇಂಪಾರ್ಟೆನ್ಸ್ ಕೊಟ್ಟಿರೋ ಥರ, ಒಂಚೂರು ಕೊಟ್ಟಿರೋ ಥರ ಅನಿಸ್ತದೆ. ಮೇ ಬಿ ಪಾರ್ಟ್ ಟೂ ಬರುತ್ತಾ ಇಲ್ಲ ಏನು ಬರಲ್ವಾ ಅದೆಲ್ಲ ಅವ್ರಿಗೆ ಗೊತ್ತು. ಇವಾಗ ಲೈಕ್ ಅದೇ ಎಲ್ಲರಿಗೂ ಒಂದೊಂದು ಪರ್ಸ್ಪೆಕ್ಟಿವ್ ಇತ್ತು ಸರ್. ಇವಾಗ ಇದೇ ಅಂತ ಪರ್ಫೆಕ್ಟಾಗಿ ಅವರು ಯಾವುದು ಮೆನ್ಷನ್ ಮಾಡಿಲ್ಲ, ಎಲ್ಲ ವಿಷಯಗಳನ್ನು ಜನರಲ್ ಆಗೇ ಹೇಳಿದ್ದಾರೆ. ಬಟ್ ಒಂದು ಕ್ವಶನ್ ಮಾರ್ಕ್ ಬಿಟ್ಟಿರೋ ಥರನೇ ಹೇಳಿದ್ದಾರೆ. ಅದರಿಂದ ಬಂದ್ಬಿಟ್ಟು ಅದೇ every one's perspective is different. ಅದರಿಂದ ಬಂದ್ಬಿಟ್ಟು ಒಬ್ಬೊಬ್ರಿಗೆ ಹೆಂಗೆ ಅನ್ಸುತ್ತೋ ಅದು ಗೊತ್ತಿಲ್ಲ, ಯಾರನ್ನೂ ಓಪನ್ ಆಗಿ ಹೇಳ್ಕೊಳ್ಳೋ ಥರ ಅದು ಬಿಡ್ತಾ ಹಂಗಿಲ್ಲ.
ನಿಮಗೇನು ಅನ್ಸ್ತು ನಿಮಗೇನು ಅನ್ಸ್ತು ಪರ್ಸನಲ್ you I ಅಂದಾಗ?
ಲೈಕ್
ಸರ್, you I ಅಂದ್ರೆ ರಿಯಾಲಿಟಿ, ಇನ್ನೇನು ಇಲ್ಲ. ಈಗ ರಿಯಲ್ ಲೈಫಲ್ಲಿ ಏನಿದೆ, ಈಗ ರಿಯಾಲಿಟಿ ಏನಿದೆ ಅದೇ you I, ಅದನ್ನೇ ತೋರಿಸಿರೋದು ಜನಗಳಿಗೆ. ಸೊ ಅದೇ ಮೇಯ್ನು, ಅದನ್ನೇ ಫೋಕಸ್ ಮಾಡಿ ಅಂತ ಹೇಳಿರೋದು. ಈಗ ಇವು ಉಪ್ಪಿ ಸರ್ ಹೇಳಿರೋದೇ ಮತ್ತೆ ಇಲ್ಲನೂ ಅದೇ ನಡೀತಾ ಇದೆ, ಮತ್ತೆ ಹಂಗೆ ಇನ್ನೇನಿಲ್ಲ. ಅಲ್ಲಿ ಮೂವಿ ನೋಡ್ತಾರೆ, ಬಂದು ಅದೇ ಮಾಡ್ತಾರೆ ಅಷ್ಟೇ. ಅದನ್ನ ಮಾಡಬೇಡಿ, ಅದನ್ನ ಫೋಕಸ್ ಮಾಡಿ ಅಂತ ಉಪ್ಪಿ ಸರ್ ಹೇಳಿದ್ದಾರೆ.
ಹೌದು ಇವಾಗ.
ಸೊ ಅದೇ ಮೂವಿ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಮ್ಯೂಸಿಕ್ ಆಗಲಿ, ವಿ ಎಫ್ ಎಕ್ಸ್ ಆಗಲಿ, ಎಲ್ಲ ಪ್ರತಿಯೊಂದು ಚೆನ್ನಾಗಾಗಿದೆ. ಬಟ್ ಜನಗಳು ಅದನ್ನ ಅರ್ಥ ಮಾಡ್ಕೊಂಡು ಜೀವನ ಮಾಡ್ಬೇಕಷ್ಟೇ, ಅದೇ ಮೇಯ್ನು. ಅವ್ರು ಅದನ್ನ ಕನ್ವೆ ಮಾಡೋಕ್ಕೋಸ್ಕರ ಈ ಮೂವಿ ಮಾಡಿದ್ದಾರೆ. ಇಷ್ಟು ವರ್ಷ ಗ್ಯಾಪ್ ತೊಗೊಂಡಿದ್ರು, ಸೊ ಆ ಗ್ಯಾಪ್ ಬೇಡ, ತೊಗೊಂಡ್ರೆ ಇನ್ನೂ ಇದಾಗುತ್ತೆ ಅಂತೇಳಿ ಇವಾಗ ಅರ್ಥ ಮಾಡಿಸಿದ್ದಾರೆ. ಇದ್ರ ಮೇಲೆ ಅರ್ಥ ಮಾಡ್ಕೊಂಡೋದ್ರೆ ಯು ಐನ ಜನಗಳೇ ತೋರಿಸ್ತಾರೆ ಯು ಐ ಏನು ಅಂತ, ಅಷ್ಟೇ, ಇನ್ನೇನಿಲ್ಲ. ಈಗ ಮೂವಿಲಿ ನಾವು ಸ್ಕ್ರೀನಲ್ಲಿ ಎರಡು ಗಂಟೆಲಿ ನೋಡ್ರೆ ಯು ಐ ಅರ್ಥ ಆಗಲ್ಲ, ನಾವು ನಡೆಸ್ಕೊಂಡು ಹೋಗೋದು ಯು ಐ ಅಷ್ಟೇ. ಯು ಅಂದ್ರೆ ನೀವು, ಐ ಅಂದ್ರೆ ನಾನು, ಅದೇ ನಾವು ಹೆಂಗಿರ್ತೀವಿ ನಾನು ಅನ್ನೋದೇ ಯಾವುದು ಉಪ್ಪಿ ಸರ್ ಹೇಳಿರೋದು ಅಷ್ಟೇ, ಇನ್ನೇನಿಲ್ಲ ಸರ್. ಅದು ಮೇಯ್ನು. ಸೊ ನಾವು ಸಿನಿಮಾನ ಇವಾಗ ಸಿನಿಮಾ ಅಂತ ಹೇಳಿ ಸಿನಿಮಾ ಥರನೇ ನೋಡಿದ್ರೆ ಆಗಲ್ಲ, ಅದನ್ನ ನಾವು ಅನುಭವಿಸ್ಕೋಬೇಕು, ಅಂದರೆ ಅನುವರ್ಸ್ಕೋಬೇಕು.
ಮತ್ತೆ
ಸೊ ಅದನ್ನ ಮಾಡ್ಕೊಂಡ್ರೆ ಮಾತ್ರ ಅದು ಅದನ್ನೇ ಆಲ್ಮೋಸ್ಟ್ ಸಿನಿಮಾದಲ್ಲಿ ಮಾಡೋದೆಲ್ಲ ಸಿನಿಮಾನ ಒಂದು ಸ್ವಲ್ಪ ಪರ್ಸ್ನಲಾಗಿ ತೊಗೊಂಡು ಅವರು ಅದನ್ನು ಜೀವನದಲ್ಲಿ ಅನುವರ್ಸ್ಕೊಳ್ಳಿ ಅಂತೇಳಿ. ಬಟ್ ಯಾರು ಜನಗಳದನ್ನ ಮಾಡಲ್ಲ, ಇಲ್ಲಿ ನೋಡ್ಬಿಟ್ಟು ಅಲ್ಲೋಗಿ ಮರೀತಾರೆ. ಕೆಲವ್ರು ಬಂದು ಈ ಸಿನಿಮಾ ಚೆನ್ನಾಗಿಲ್ಲ ಅಂತ ಚಿಟಿಕೆ ಹೊಡೆದಂಗೆ ಹೇಳ್ಬಿಡ್ತಾರೆ, ಅಂದರೆ ಅದ್ರದ್ದು ಕಷ್ಟ ಅದೆಲ್ಲ ಪ್ರತಿಯೊಂದು ಇರುತ್ತೆ, ಪೈರಸಿ ಮಾಡ್ತಾರೆ, ಅದೆಲ್ಲ ಮಾಡ್ತಾರೆ. ಬಟ್ ಈಗ ಜನ ಇಲ್ಲಿ ಪ್ರಪಂಚ ಏನು ನಡೀತಿದೆ ಅದನ್ನೇ ತೋರಿಸಿರೋದು. ಸೊ ಅದೇ U I, U I world ಅದೇ. ಈಗ ಈಗ ಏನಿದೆ ಪ್ರಪಂಚ ಅದೇ ಯು ಐ, ಇನ್ನೇನಿಲ್ಲ ಸರ್ ಅಷ್ಟೇ.
ಒಂದೊಂದು ಸರಿ ಮೂವಿ ನೋಡ್ಬೇಕಾದ್ರೂ ನಿಮಗೆ ಒಂದೊಂದೊಂದೊಂದು ಅರ್ಥ ಆಗ್ತಾ ಹೋಗುತ್ತೆ. ಒಂದ್ಸರಿ ಮೂವಿ ನೋಡಿದ್ರ ಒಂಥರ ಅರ್ಥ ಆಗುತ್ತೆ, ಇನ್ನೊಂದ್ಸರಿ ಮೂವಿ ನೋಡಿದ್ರ ಇನ್ನೊಂದ್ಸರಿ ಅರ್ಥ ಆಗುತ್ತೆ. ಆ ಥರ ಇವಾಗ ಅದಂಗೆ ಅರ್ಥ ಆಗಬೇಕು ಅಂತಂದರೆ ಇವಾಗ ನಮ್ಮನ್ನು ನಾವು ಅಲ್ಲಿ ತೊಡಗಿಸ್ಕೊಂಡಾಗ್ಲೇ ನಮಗೆ ಅದು ಅರ್ಥ ಆಗುತ್ತೆ. ಅವಾಗ ಏನಾಗುತ್ತೆ, ನಮ್ಮನ್ನು ನಾವು ಬದಲಾವಣೆ ಮಾಡಿಕೊಂಡು ನಾವು ನಡ್ಕೊಂಡು ಹೋಗ್ಬೇಕಾಗುತ್ತೆ.
ಇದೊಂಥರ ಮೈಂಡ್ ಡಿಟಾಕ್ಸ್ ಮಾಡ್ದಂಗೆ ಈ ಫಿಲಮ್ ಉಪ್ಪಿ ಸರ್ದು. ಯಾಕಂದರೆ ಎಷ್ಟೊಂದು ವಿಷಯಗಳು ನಾವು ಅನ್ಲರ್ನ್ ಮಾಡ್ಬೇಕಂತ ಹೇಳ್ತೀವಿ, ಒಂದು ವಿಷಯ ತಪ್ಪಾಗಿ ತಿಳ್ಕೊಂಡಿರ್ತೀವಿ, ಅದನ್ನು ತಿರ್ಗಾ ಮತ್ತೆ ಅದು ಸರಿಯಾಗಿದೆ, ಅದನ್ನು ನೋಡು, ನೀನು ತಿಳ್ಕೊಂಡಿರೋದು ತಪ್ಪು, ಸರಿಯಾಗಿರೋದನ್ನ ನೋಡು, ಓಪನ್ ಮಾಡ್ಕೊ ಅನ್ನೋ ಥರ ಒಂಥರ ಬೇರೆ ಲೆವೆಲ್.
ಉಪೇಂದ್ರ ಸರ್ ಡಿಕೋಡ್ ಮಾಡಕ್ಕೆ ಹೇಳಿದ್ದಾರೆ. ನಾನು ಅದರಲ್ಲಿ ಒಂದು ಡಿಕೋಡ್ ಮಾಡಕ್ಕೆ ಇಷ್ಟಪಡ್ತೀನಿ. ಸತ್ಯ ಮತ್ತು ಕಲ್ಕಿ ಅನ್ನೋನು ಹನ್ನೆರಡು ಗಂಟೆ ಐದು ನಿಮಿಷಕ್ಕೆ ಮುಂಚೆ ಸತ್ಯ ಹುಡ್ತಾನೆ, ಹನ್ನೆರಡು ಗಂಟೆ ಟೈಮಲ್ಲಿ ಕಲ್ಕಿ ಹುಡ್ತಾನೆ. ಅಂದರೆ ಇಂಡಿಯಾಗೆ ನಮಗೆ ಸ್ವತಂತ್ರ ಸಿಕ್ಕಿದ್ದು ಹನ್ನೆರಡು ಗಂಟೆನಲ್ಲಿ, ಮತ್ತು ಇಂಡಿಯಾ ಪಾಕಿಸ್ತಾನ ಡಿವೈಡ್ ಆಗಿದ್ದು ಹನ್ನೆರಡು ಗಂಟೆನಲ್ಲಿ. ಹಾಗೆ ಕೆಟ್ಟದ್ದು ಮತ್ತು ಒಳ್ಳೆಯದು ಫೈಟಿಂಗ್ ಆಗ್ತಾ ಇರುತ್ತಲ್ಲ, ಅದನ್ನು ಸ್ವಲ್ಪ ತೋರಿಸ್ ತೋರಿಸೋ ಥರ ಇದೆ ಅಂತ.
ಸೂಪರ್ ಆಗಿತ್ತು, ಚೆನ್ನಾಗಿತ್ತು.
ಟೆಕ್ನಿಕಲ್ ವ್ಯೂ ಅಲ್ಲಿ ನೋಡೋಕೆ ಹೋದ್ರೆ ಎಲ್ಲದೂ ಚೆನ್ನಾಗಿದೆ. ಮ್ಯೂಸಿಕ್ ಆಗಲಿ, ಡೈರೆಕ್ಷನ್ ಆಗಲಿ, ಕ್ಯಾಮ್ರಾ ಸಿಸ್ಟಮ್ ಎಲ್ಲ ಚೆನ್ನಾಗಿದೆ. ಆದರೆ ವಿಚಾರಗಳಲ್ಲಿ ನೋಡ್ಲಿಕ್ಕೆ ಹೋದ್ರೆ ಇದರಷ್ಟು ಡೀಪ್ ಮತ್ತೊಂದಿಲ್ಲ. ಆದರೆ ಅದು ನಮ್ಮೊಳಗೆ ನಾವು ಹುಡ್ಕೊಳ್ಬೇಕು ಹೊರತು ಹೊರಗಡೆ ಹುಡ್ಕ್ಲಿಕ್ಕೆ ಹೋದ್ರೆ ನಮ್ಗೇನು ಕಾಣಿಸಲ್ಲ. ನಾವು ಇನ್ನೊಬ್ಬನಿಗೆ ಬೆರಳು ತೋರಿಸ್ತಾ ಇರ್ತೀವಿ ಅಷ್ಟೇ. ನಮ್ಮೊಳಗೆ ನಾವು ಹುಡುಕಿದ್ರೆ ಪರಿಹಾರನೂ ಕಾಣುತ್ತೆ, ನಮ್ಮ ವ್ಯವಸ್ಥೆ, ನಮ್ಮ ಪ್ರಕೃತಿ ಎಲ್ಲ ಸರಿಯಾಗತ್ತೆ. ಅದನ್ನು ಅವರು ಪ್ರತಿ ಮೂವಿಯಲ್ಲಿ ತೋರಿಸ್ತಾ ಇದ್ದಾರೆ, ಇದರಲ್ಲಿ ಸ್ವಲ್ಪ ಎಕ್ಸಾಗ್ರೇಟ್ ಆಗಿ ತೋರಿಸಿದ್ದಾರೆ ಅಷ್ಟೇ.
ಚೆನ್ನಾಗಿದೆ. ಸ್ವಲ್ಪ ಮೂವಿಲಿ ಏನಂದ್ರೆ ಬೇಡದೇ ಇರೋದು ಏನೇನು ತೆಗೆದಾಕ್ಬೇಕು ಅನ್ನೋದ್ರ ಬಗ್ಗೆ ಭಾಳ ಕ್ಲೀನ್ ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ. If in case ನಾವು ಸ್ವಲ್ಪ ಇರ್ರೆಸ್ಪಾನ್ಸಿಬಲ್ ಆಗಿ ಸೊಸೈಟಿ ವಿಚಾರದಲ್ಲಿ ಇದ್ದರೆ ಮುಂದೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಫ್ಯೂಚರ್ ತುಂಬ ಚೆನ್ನಾಗೂ ಹೇಳಿದ್ದಾರೆ. ಅದನ್ನ ಇನ್ನೂ ಪ್ರತಿ ಸಿನಿಮಾದಲ್ಲಿ ಏನಾಗಿತ್ತು ಅಂದರೆ ಸ್ವಲ್ಪ ಇಂಡೈರೆಕ್ಟಾಗಿ ಹೇಳಕ್ಕೆ ಟ್ರೈ ಮಾಡೋರು, ಈ ಸಿನಿಮಾದಲ್ಲಿ ಡೈರೆಕ್ಟಾಗಿ ಹೇಳಿದ್ದಾರೆ, ನಿಮ್ಮ ಹಣೆ ಬರ ಇಷ್ಟೇ ಹಿಂಗೆ ಆದರೆ ಅಂತ. ಸೊ ಇದನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು ಮೇಡಮ್.
ಅದ್ಭುತವಾಗಿತ್ತು ಮೇಡಮ್, ತುಂಬ ಚೆನ್ನಾಗಿತ್ತು. ನಮ್ಮ ನಮ್ಮ ಜೀವನನೇ ನಮ್ಮ ಸ್ಟೋರಿ ಥರ ತೋರಿಸ್ಬಿಟ್ಟಿದ್ದಾರೆ. ಹಾಳಾಗಿ ಹೋಗೋದು ಉದ್ಧಾರ ಆಗೋದು ಎಲ್ಲ ನಿಮ್ಮ ಕೈಯಲ್ಲೇ ಇದೆ, ಬೆರಳಲ್ಲೇ ಇದೆ ಅಂತ ತೋರಿಸ್ಬಿಟ್ಟಿದ್ದಾರೆ ನೀಟಾಗಿ. ಈ ಥರ ನಾವು ಸ್ಟೋರಿ ಏನಂತಾರೆ, ಬೇರೆ ಆಗಿರೋ ಸ್ಟೋರಿನ ತೋರಿಸ್ಬೋದು, ಇಲ್ಲ ಈ ಥರ ಒಂದು ಕ ಕಲ್ಪನೆ ಮಾಡಿ ಒಂದು ಸ್ಟೋರಿ ತೋರಿಸ್ಬೋದು. ನಡೀತಾ ಇರೋದು ಹಿಂಗೆ ಆಗ್ಲಿ, ಹಿಂಗೆ ಆಗ್ತಾ ಇದೆ, ಹಿಂಗೆ ಆಗ್ತಾ ಇರೋದನ್ನೇ ಒಂದು ಸ್ಟೋರಿ ಮಾಡಿ ಅದು ಪಿಕ್ಚರೈಸ್ ಮಾಡಿ ತೋರಿಸೋದು ಉಪೇಂದ್ರ ಬಿಟ್ಟರೆ ಬೇರೆ ಯಾರ ಕೈಲೂ ಆಗಲ್ಲ.